ಬರ್ತಾರೆ ಅಂತ. ಬಟ್ ಅವ್ರು ಕಾಯ್ಕೊಂಡು ಕೂತಿದ್ರು, ಅಪ್ಪ ಬರಲಿ ಅಮ್ಮ ಬರಲಿ ಅಂತ ಹೇಳಿ. ಸೊ ಆ ಒಂದು ಇದರಲ್ಲಿ ಹೆಲ್ತ್ ಅಪ್ಸೆಟ್ ಆಗಿ ಪ್ರಾಬಬ್ಲಿ ಲಾಸ್ಟ್ ವೀಕ್ ಎಲ್ಲೋ ಡೌನ್ ಇದ್ರು ಅಂತ ಅನ್ಸುತ್ತೆ. ಅದರ್ವೈಸ್ ಚೆನ್ನಾಗೇ ಇದ್ದಾರೆ. ಅವ್ರ ತಂದೆ ತಾಯಿ ಬಂದು ಹೋದ್ಮೇಲೆ ಚೆನ್ನಾಗಿದ್ದಾರೆ.
ಓಕೆ, ಏನೇ ಒಂದು ವಾದ ಆದರೂ ಕೂಡ ಪ್ರತಾಪ್ ಅವರು ಅವ್ರ ಎದುರಿಗೆ ಜಾಸ್ತಿ ಮಾತಾಡಲ್ಲ. ಆ, ಸುದೀಪ್ ಸರ್ ಸಂಡೇ ಸ್ಯಾಟರ್ಡೆ ಬಂದಾಗ ಅವಾಗ ಮಾತಾಡ್ತಾರೆ ಅಂತ ಎಲ್ಲ ಹೇಳ್ತಾರೆ. ಅದು ಹೌದಾ ಏನು ಅಂತ ಅಲ್ಲಿ ಮಾತಾಡ್ತಾರೆ, ಇಲ್ಲಿ ಮಾತಾಡ್ತಿದ್ದಿದ್ರ ಇಲ್ವಾ ಅಂತ ಪ್ರತಾಪ್?
ಇಲ್ಲ, ಅಲ್ಲಿ ಏನಾಗ್ತಿತ್ತು ಅಂದರೆ ಸುಮಾರು ವೀಕ್ಗಳು ನಾವೇ ಅವ್ರನ್ನ ಪುಷ್ ಮಾಡ್ತಿದ್ವಿ, ಮಾತಾಡಿ ಮಾತಾಡಿ. ಅಂದರೆ ಒಂದು ಯಾರು ನನ್ನ ಮಾತು ಕೇಳಲ್ಲ ಅಂತಿರಬಹುದು ಅವರಿಗೆ, ಅಥವಾ ಇಲ್ಲಿ ನಾನು ಮಾತಾಡಿದ್ರೆ ಯೂಸ್ ಇಲ್ಲ, ಸುದೀಪ್ ಸರ್ ಹತ್ರ ಮಾತಾಡಿದ್ರೆ ಒಂದು ಅದಕ್ಕೊಂದು ಉತ್ತರ ಸಿಗ್ಬೋದು ಅನ್ನೋ ಕಾರಣ ಇರಬಹುದು.
ಹ್ಮ್ ಹ್ಮ್
ಅದನ್ನು ಅದು ಮಾಡ್ತಿದ್ರು ಇನಿಷಿಯಲಿ ಅವ್ರು ಮಾಡ್ತಿದ್ರು. ಬಟ್ ನಾನು ನನ್ನ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಪುಷ್ ಮಾಡ್ತಿದ್ದೆ. ಎಲ್ಲಿ ಅವಕಾಶ ಸಿಗ್ತಿತ್ತೋ ಇಲ್ಲ ನೀವೆಲ್ಲ ಇರಿ, ಅವ್ರನ್ನ ಏನೋ ಹೇಳಬೇಕು ಅಂತಿದ್ದಾರೆ ಹೇಳಲಿ ಅವರು ಅಂತ ಸುಮಾರು ಸಲ ನಾನು ಅವ್ರಿಗೆ ಆ ಸ್ಪೇಸ್ ಮಾಡಿಕೊಟ್ಟಿದ್ದು ಉಂಟು.
ಹ್ಮ್
ಬಟ್ ಏನಾಗ್ತಿತ್ತು, ಎಲ್ರೂ ಕಚಪಚ ಕಚಪಚ ಅನ್ನೋ ಅಷ್ಟರಲ್ಲಿ ಮತ್ತೆ ಅದು ಅಲ್ಲಿಗೆ ಓಟೋಗ್ತಾ ಇತ್ತು, ಎಂಡ್ ಮಾಡಿಬಿಡ್ತಾ ಇದ್ವಿ. ಸರಿ ಬಿಟ್ಬಿಡಿ ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ, ಸ್ಯಾಟರ್ಡೆ ಬರುತ್ತಲ್ಲ ಹಾಗೆ ಇಬ್ಬರು ಮಾತಾಡಿಕೊಂಡು ಇತ್ಯರ್ಥ ಮಾಡ್ಕೊಳ್ಳಿ ಅಂತ ನಿಲ್ಲಿಸ್ಬಿಡ್ತಾ ಇದ್ವಿ. ಆಮೇಲೆ ಒಂದು ಉಸ್ತುವಾರಿ ಟೈಮಲ್ಲಿ ಅವರು ಒಂದು ಹೇಳಿದ್ರು ನನ್ನ ಹತ್ರ ಬಂದು, ಈ ಥರ ನಾನು ಮಾಡಿಬಿಟ್ಟೆ, ಅವ್ರ ಪ್ರೆಷರ್ದಿಂದ ನಾನು ಮಾಡಿದೆ, ನೀವಾಗಿದ್ದಕ್ಕೆ ನಾನು ನಿಮ್ಮ ಹತ್ರ ಬಂದು ಹೇಳ್ತಾ ಇದ್ದೀನಿ ಅಕ್ಕ, ಆ ಥರ ತಪ್ಪು ಮಾಡಿದೆ ಅಕ್ಕ ಅಂತ. ಅದು ಖುಷಿ ಆಯಿತು ನನಗೆ. ಆಮೇಲೆ ನಾನು ಹೇಳಿದೆ, ಈ ವಿಷಯನ ನಿಮ್ಮ ಟೀಮ್ ಅವ್ರಿಗೆ ಹೇಳಬೇಕು ಆ್ಯಂಡ್ ಸ್ಯಾಟರ್ಡೆ ನೀವು ಹೇಳಬೇಕು ಇದನ್ನು ಸರ್ ಮುಂದೆ ಅಂತ ಹೇಳೇ ಹೇಳ್ತೀನಿ ನಾನು ಅಂತ ಹೇಳಿದರು. ಸೊ ಈ ಥರ ಕಾನ್ವರ್ಸೇಷನ್ಸ್ ನಡೀತಾ ಇತ್ತು
ಅಂದ್ರೆ ಇವಾಗ ಹೊರಗಡೆ ಇರೋರು ಕೆಲವ್ರು ಏನ್ ಮಾತಾಡೋ ಅದೆಲ್ಲ ಪ್ರತಾ ಪ್ರತಾಪ್ ಮೈಂಡ್ ಗೇಮು, ಗೆಲ್ಲೋಕೆ ಈ ಥರದ್ದೆಲ್ಲ ನಾಟಕ ಆ ಥರದ್ದೆಲ್ಲ ಅಂತಾರೆ. ಅಂದ್ರೆ ಆ, ಹೊರಗಡೆ ಜನರು.
ಹೊರಗಡೆ ಅಂತಾರ.
ಅಂದ್ರೆ ನೀವು ಕೂಡ ಅಲ್ಲಿ ಇದ್ದವರಲ್ಲ, ಇವ್ರು ಆ ಥರ ಮಾಡ್ತಾರಿಲ್ಲ, ಆ ಥರದ್ದು ಏನ್ ಅನ್ಸುತ್ತೆ ಅಂತ?
ಇಲ್ಲ, ನಾನು ಅದನ್ನೇ ನಾನು ಹೇಳಿದ್ದು, ನೀವು ನೋಡೋಷ್ಟು ನಾವು ನೋಡಿರಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ನಾನು ಎಲ್ಲಿದ್ನೋ ನನಗೆ ಅಷ್ಟು ವಿಷಯ ಮಾತ್ರ ಗೊತ್ತಿರುತ್ತೆ. ಆ್ಯಂಡ್ ನೀವು ನೋಟಿಸ್ ಮಾಡಿರೋ ಹಾಗೆ ನಾನು ಹಿಂದೆ ಯಾರ ಬಗ್ಗೆ ಯಾವುದೋ ಏನು ಮಾತಾಡ್ತಾನೆ ಇರಲಿಲ್ಲ.
ಹೌದು.
ಏನೇ ಒಳ್ಳೇದಾಗಲಿ ಕೆಟ್ಟದಾಗಲಿ ಅವ್ರ ಹತ್ರನೇ ಕೂತು ಅವ್ರ ಹತ್ರನೇ ಇತ್ಯರ್ಥ ಮಾಡ್ಕೋತಾ ಇದ್ನೇ ಹೊರತು ಹಿಂದೆ ಅಷ್ಟು ಮಾತಾಡೋಕ್ಕೆ ಹೋಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸೊ ಪ್ರತಾಪ್ ವಿಷಯದಲ್ಲೂ ಅಷ್ಟೇ, ಹಿಂದೆ ನನಗೆ ಅಥವಾ ಇಲ್ಲಿ ಹೊರಗಡೆ ಏನು ಮಾತಾಡ್ತಿದ್ರು ಅನ್ನೋದು ಗೊತ್ತಿಲ್ಲ. ಬಟ್ ಅಲ್ಲಿ ನಮಗೇನು ಆ ಥರ ಅನ್ನಿಸ್ತಿರ್ಲಿಲ್ಲ, ನನಗೆ ಅನ್ನಿಸ್ತಿರ್ಲಿಲ್ಲ. ನನ್ನ ಅವರ ಕಾನ್ವರ್ಸೇಷನ್ಸ್ ಯಾವಾಗ ನಡೀತಾ ಇತ್ತೋ ಒಂದೆರಡು ಸಲ ಅನಿಸ್ದಾಗ ನಾನು ಅವ್ರ ಹತ್ರ ಹೋಗಿ ಮಾತಾಡಿದೆ.
ಹ್ಮ್ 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 ಹ್ಮ್
ಇದ್ದಕ್ಕಿದ್ದ ಹಾಗೆ ಹಳ್ಳಿ ಭಾಷೆ ಮಾತಾಡೋದು, ಮುದ್ದೆ ಮಾಡೋದು, ಅದೆಲ್ಲ ಯಾಕೆ ಪ್ರತಾಪ್ ಇಷ್ಟು ದಿವಸ ಇಲ್ದಿರೋದು ಈಗ ಸಡನ್ನಾಗಿ ಯಾಕೆ ಮಾಡ್ತಿದ್ದೀರಾ ಅಂತ.
ಹ್ಮ್ ಹ್ಮ್ ಹಾ ಹೌದು. ಹ್ಮ್ ಹ್ಮ್
ಅದಕ್ಕೊಂದಷ್ಟು ಕ್ಲಾರಿಟಿ ಅವ್ರು ಕೊಟ್ಟರು, ಇಲ್ಲ ಅಕ್ಕ ಹೀಗಾಯಿತು, ಹೀಗೆ ಮಾಡಿದ್ದೀನಿ ಸರಿ ಅಕ್ಕ, ಇವಾಗ ಹೀಗೆ ಹಾಗೆ ಅಂತೆಲ್ಲ.
ಹ್ಮ್
ಓಕೆ, ಅಲ್ಲ ಇನ್ ಕೇಸ್ ಅವ್ರು ಮಾಡ್ತಿದ್ರೆ ಆಟ ಏನೋ ಆಡಲಿ ಬಿಡಿ ಅಷ್ಟೇ.
ಹ್ಮ್
ಒಬ್ಬ ನಾ ಹೇಳೋದಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿ ಆಟ ನೋಡೋ ರೀತಿನೇ ಬೇರೆ ಇರುತ್ತೆ.
ಹ್ಮ್ ಅಲ್ಲ, ಇವಾಗ ಏನಾಗುತ್ತೆ ಅಂದ್ರೆ ಪ್ರತಾಪ್ ಅವರು ಏನೋ ಒಂದು ಬ- ಹಳ್ಳಿ ಭಾಷೆ ಮಾತಾಡ್ಬೋದು, ಸಿಟಿ ಭಾಷೆ ಮಾತಾಡ್ಬೋದು, ಅದನ್ನೂ ತಪ್ಪಂತಾರೆ. ಅವ್ರು ಮುದ್ದೆ ಮಾಡಿ ತಿಂದ್ರೆ ಅದನ್ನೂ ತಪ್ಪಂತಾರೆ. ಅದು ಹೇಳೋ ವಿನಯ್ ಅವ್ರು ಮಾತ್ರ ಈ ಥರದ್ದೆಲ್ಲ ಅವ್ರನ್ನೇ ಪಾಯಿಂಟ್ ಔಟ್ ಮಾಡ್ತಾ ಇದ್ದಾರೆ ಯಾಕೆ ಅಂತ.
ಸಿ, ನಾವು ಜಾಸ್ತಿ ಚೇಂಜಸ್ ಪ್ರತಾಪಲ್ಲಿ ಕಂಡ್ವಿ. ಇನಿಷಿಯಲಿ ಅವರು ಹೇಳ್ತಾ ಇದ್ರು, ಬೇರೆ ಬೇರೆ ಕಡೆ ನಾನು ಊಟ ಮಾಡ್ತಿದ್ದೀನಿ, ಅಬ್ರಾಡಲ್ಲಿ ಇದು ಪ್ಯಾನ್ ಕೇಕ್ಸು ಅದು ಇದು ಅಂತ. ಆಮೇಲೆ ಆಲ್ ಆಫ್ ಅ ಸಡನ್ ಮುದ್ದೆ ಅಂತ ಶುರುವಾಯಿತು.
ಹ್ಮ್
ಅದನ್ನೇ ನಾ ಹೇಳಿದ್ದು, ಡೀಲ್ ಮಾಡೋ ರೀತಿ ಬೇರೆ ಇರುತ್ತೆ. ಈಗ ವಿನಯ್ಗೆ ಏನಂದರೆ ಜೋರು ಜೋರಾಗಿ ಮಾತಾಡಿ ಕೇಳಿ ಅಭ್ಯಾಸ.
ಹ್ಮ್
ನಾನು ಇದೇ ವಿಷಯನ ಪ್ರತಾಪ್ ಹತ್ರ ಕೂತ್ಕೊಂಡು ಮಾತಾಡಿದೆ, ಹಿಂಗೆ ಪ್ರತಾಪ್ ಆವಾಗ ಹಿಂಗೆ ಹೇಳ್ತಾ ಇದ್ದಿದ್ದು, ಇವಾಗ ಹೀಗೆ ಹೇಳ್ತಾ ಇದ್ದೀರಲ್ಲ, ಆ ಚೇಂಜಸ್ ನನಗೂ ಅನ್ನಿಸ್ತಿದೆ, ಇವಾಗ ಏನು ಹೇಳ್ತೀರ ಅಂದಾಗ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು ನನಗೆ.
ಹ್ಮ್ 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 ಹ್ಮ್
ಅವರು ಅದನ್ನೇ ಉತ್ತರ ಕೊಟ್ಟರು ನನಗೆ, ಅಕ್ಕ ಅವಶ್ಯಕತೆ ಇದ್ದಾಗ ನಾನು ಆ ವಿಷಯ ಹೇಳ್ತೀನಿ, ಸುಮ್ಮ ಸುಮ್ಮನೆ ಆವತ್ತು ನೀವು ಫಾರಿನ್ ಬಗ್ಗೆ ಮಾತಾಡ್ತಾ ಇದ್ರಿ, ಅದ್ರ ಬಗ್ಗೆ ನಾನು ಹೇಳಿದೆ.
ಹ್ಮ್
ಯಾವಾಗ ಹಳ್ಳಿ ಮುದ್ದೆ ಅಂತೆಲ್ಲ ಬಂತು, ಇಲ್ಲಿ ರಾಗಿ ಮುದ್ದೆ ಮಾಡೋ ಟೈಮ್ ಬಂತು, ಆವಾಗ ನನಗೆ ಗೊತ್ತದು ಅಂತ ಮಾಡಿ ಆ ವಿಷಯ ಹೊರಗೆ ಬಂತು.
ಹ್ಮ್
ಸೊ ನಾನು ಎಲ್ಲೂ ಹಂಗಿರಬೇಕು ಅನ್ನೋ ಅವಶ್ಯಕತೆ ಇಲ್ಲ ಅಲ್ವಾ ಅಕ್ಕ ಅಂತ ಒಂದಷ್ಟು ಎಕ್ಸ್ಪ್ಲೈನ್ ಮಾಡಿದ್ರು, ಕನ್ವಿನ್ಸ್ ಆಯಿತು, ನಾನು ಸುಮ್ಮನಾದೆ.
ಹ್ಮ್ ಹ್ಮ್
ವಿನಯ್ ಹತ್ರ ಕೂತು ಮಾತಾಡಲಿಲ್ವೇನೋ ಗೊತ್ತಿಲ್ಲ ನನಗೆ, ಮಾತಾಡಿದಾರೋ ಇಲ್ವೋ ಅನ್ನೋದು.
ಹ್ಮ್
ಸೊ ಅವ್ರು ಆ ಒಪಿನಿಯನಲ್ಲೇ ಇರ್ತಾರೆ. ಈಗ ನಾನು ಮಾತಾಡದೆ ಹೋದರೆ ನಾನು ಅದೇ ಒಪಿನಿಯನಲ್ಲಿ ಇರ್ತಾ ಇದ್ದೆ.
ಹ್ಮ್
ಯಾವಾಗ ನಾನು ಪ್ರತಾಪ್ ಹತ್ರ ಮಾತಾಡಿ ನಾನು ಕ್ಲಿಯರ್ ಮಾಡಿಕೊಂಡು ನನಗೆ ಆ ಒಪಿನಿಯನ್ ಬರಲ್ಲ.
ಹ್ಮ್.
ಸೊ ವಿನಯ್ ಬಹುಶಃ ಮಾತಾಡಿರಲ್ಲ, ಅದಕ್ಕೆ ಅವ್ರು ಆ ಒಪಿನಿಯನಲ್ಲೇ ಇರ್ತಾರೆ.
ಮುದ್ದೆ ಮಾಡಿದ್ರೆ ಅವಾಗ ಗ್ಯಾಸ್ ಹೋಯ್ತು, ಊಟ ಇರಲಿಲ್ಲ, ಆ ಥರದ ಸಿಚುವೇಶನ್ ಎಲ್ಲ ಕ್ರಿಯೇಟ್ ಆಗ್ತಾ ಬಂದಿತ್ತು. ಯಾರು ಕೂಡ ಮಾತಾಡಿಲ್ಲ. ವಿನಯ್ ಅವರು ನನ್ಗೆ ಊಟ ಬೇಕೇ ಬೇಕು, ಪ್ರತಾಪ್ ನಿನ್ನಿಂದ ರೂಲ್ಸ್ ಬ್ರೇಕ್ ಆಗಿದೆ, ನಾನು ಸುಮ್ಮನೆ ಇರಲ್ಲ ಹಾಗೀಗೆಲ್ಲ ಅಂತ ಹೇಳ್ತಾ ಇದ್ರು. ಮುಂಚೆ ವಿನಯ್ ಕಡೆಯಿಂದ ಒಂದು ರೂಲ್ಸ್ ಬ್ರೇಕ್ ಆದ ಇಡೀ ಮನೆಗೆ ಒಂದು ಸ್ವಲ್ಪ ಶಿಕ್ಷೆ ಆಗಿತ್ತು. ಅವಾಗ ಯಾರೂ ಮಾತಾಡಿಲ್ಲ. ವಿನಯ್ ವಿನಯ್ ತಪ್ಪು ಮಾಡಿದ್ರು ಮನೆಯವ್ರು ಯಾರು ಅವ್ರು ಮಾತಾಡಿಲ್ಲ, ಸುಮ್ಮನೆ ಇದ್ದಿದ್ರು. ಪ್ರತಾಪ್ ತಪ್ಪು ಮಾಡಿದಾಗ ಎಲ್ಲರೂ ಮಾತಾಡ್ತಿದ್ರಲ್ಲ, ಯಾಕೆ ಅಂತ?
ಇಲ್ಲ, ಈಗ ಸಿ ವಿನಯ್ ತಪ್ಪು ಮಾಡಿದಾಗ ಇಡೀ ಮನೆಗೆ ಶಿಕ್ಷೆ ಕೊಟ್ಟಾಯಿತು.
ಹ್ಮ್
ವಿನಯ್ ಕ್ಯಾಮ್ರಾಗಳ ಹತ್ರ ಹೋಗಿ ಇದು ಗೊತ್ತಿಲ್ಲದೆ ಆದಂಥ ತಪ್ಪು, ಈಗ ನಮಗೆ ಗೊತ್ತಿದ್ದು ಅವ್ರ ಹತ್ರ ಮಾಡಬಾರ್ದಿತ್ತು ಅಂತ ನಾವು ಹೇಳಿ ಅವರು ಮಾಡಿದಿದ್ರೆ ಅದಕ್ಕೆ ನಾವೇನಾದರೂ ಮಾತಾಡ್ಬೋದಾಗಿತ್ತು.
ಹ್ಮ್
ಅಲ್ಲಿ ಆ ಆ ಥರದ ರೂಲ್ ಇತ್ತು ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ.
ಹ್ಮ್
ಆಮೇಲೆ ಅವರು ಅಲ್ಲಿ ಹೋಗಿದ್ರು ಅನ್ನೋದು ನಮಗೆ ಗೊತ್ತಿರಲಿಲ್ಲ, ನಾವು ಯಾರೂ ನೋಡಿರಲಿಲ್ಲ ಅದನ್ನು.
ಹ್ಮ್
ಸೊ ಅವ್ರು ಬಂದು ನಮ್ಮ ಹತ್ರ ಸಾರಿ ಕ್ಷಮೆ ಕೇಳಿದ್ರು. ಕ್ಷಮೆ ಕೇಳಿ ಕ್ಯಾಮ್ರಾಗಳ ಹತ್ರ ಹೋಗಿ ಬಿಗ್ ಬಾಸ್ ಹತ್ರ ಕ್ಷಮೆ ಕೇಳಿ, ನಮಗಿದು ಗೊತ್ತಿರಲಿಲ್ಲ, ಆ ಶಿಕ್ಷೆಗಳನ್ನ ನಮಗೆ ಕೊಡಿ, ನಮಗಿದು ಗೊತ್ತಿಲ್ಲದೆ ಮಾಡಿರೋ ತಪ್ಪು ಅಂತ ಒಂದಷ್ಟು ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ನೀವೇನು ಮಾಡ್ತೀರಾ? ಮತ್ತೆ ಹೋಗಿ ಅವ್ರನ್ನ ಬೈತೀರಾ ಅಥವಾ ಏನು ಏನು ಮಾಡೋದಕ್ಕೆ ಸಾಧ್ಯ? ನಾನು ನನ್ನ ಪಾಯಿಂಟ್ ಮಾತ್ರ ಹೇಳ್ತಿದ್ದೀನಿ, ಬೇರೆಯವ್ರು ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನನಗನ್ಸಿದ್ದು ಈಗ ನಾನು ಏನೇ ಬೈದರೂ ಏನೂ ಯೂಸ್ ಇಲ್ಲ, ಯಾಕೆಂದರೆ ಅವ್ರಿಗೆ ಗೊತ್ತಿಲ್ಲದೆ ಮಾಡಿದ್ದಾರೆ, ಅದಕ್ಕೆ ಶಿಕ್ಷೆ ಕೊಟ್ಟಿದ್ದಾರೆ, ಇನ್ನು ನಮಗೆ ಬೇರೆ ದಾರಿ ಇಲ್ಲ, ಅನುಭವಿಸ್ಬೇಕು.
ಹ್ಮ್ ಹ್ಮ್
ಈಗ ಮತ್ತೆ ಮತ್ತೆ ಅವ್ರು ಆ ತಪ್ಪನ್ನು ಮಾಡಿದ್ರೆ ಅದಕ್ಕೆ ಅರ್ಥ ಇದೆ.
ಹ್ಮ್ ಹ್ಮ್
ಆ್ಯಂಡ್ ನಾವು ಅದಕ್ಕೆಲ್ಲ ನಾಮಿನೇಟ್ ಕೂಡ ಮಾಡಿದ್ದಾಯಿತು, ರೂಲ್ಸ್ನ ಬ್ರೇಕ್ ಮಾಡಿದ್ದಾರೆ, ಇದು ನಮ್ಗೆ ಇಷ್ಟ ಆಗಿಲ್ಲ ಅನ್ನೋದಕ್ಕೆ.
ಹ್ಮ್ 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 ಹ್ಮ್
ವೇರಸ್ ಪ್ರತಾಪ್ ಹೇಗಾಯಿತು ಅಂದರೆ, ನಾನೇ ಖುದ್ದಾಗಿ ಹೇಳಿದ್ದೀನಿ, ರಾಗಿ ತಗೊಳಕ್ಕೆ ಹೋಗಬೇಡಿ, ಅದು ಜೈಲಿಗೆ ಕೊಟ್ಟಿರೋದು, ಜೈಲಲ್ಲಿರೋರು ಮಾತ್ರ ತಿನ್ನೋದು, ನಮಗೆ ಗೊತ್ತಿಲ್ಲ ವೆದರ್ ನಾವು ತಿನ್ಬೋದಾ ಬೇಡವಾ ಅನ್ನೋದು, ಒಂದು ಮಾತು ಕೇಳೋಣ, ಬೇಡ ಅನ್ನೋದಾದರೆ ಬಿಟ್ಬಿಡೋಣ.
ಹ್ಮ್ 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 ಹ್ಮ್
ಏನು ಹೇಳಿದ್ರು ಪ್ರತಾಪ್ ಒಬ್ಬರೇ ಅಲ್ಲ, ಒಂದು ನಾಲ್ಕೈದು ಜನ ಇದ್ದರು. ಏ ಪರವಾಗಿಲ್ಲ, ಏನೇ ಶಿಕ್ಷೆ ಬಂದರೂ ನಾವು ತಗೋತೀವಿ, ತುಂಬ ಜೋರಾಗಿ ಹೇಳಿದ್ರು, ಲೈಕ್ it's okay ನಾವು ತಗೋತೀವಿ ಬಿಡಿ, ಊಟದ್ದೆಲ್ಲ ಏನು ಹೇಳೋದಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾನು ಹೇಳ್ದೆ, ಇಲ್ಲ ಏನು ಮಾಡಿದ್ರು ಇದ್ರಲ್ಲಿ ನಾನಿಲ್ಲ, ನನಗೆ ನೀವು ಮಾಡೋ ಅಡುಗೆದು ಅದು ಮುದ್ದೆ ಏನೂ ಬೇಡ, ನಾನು ಅದನ್ನು ತಗೊಳ್ಳೋದಿಲ್ಲ.
ಹ್ಮ್ ಹ್ಮ್
ಬಟ್ ಶಿಕ್ಷೆ ಅಂತ ಬಂದಾಗ ಏನಾದರೂ ಮ ಇಡೀ ಮನೆಗೆ ಕೊಟ್ಟರೆ ನಾವು ಸುಮ್ಮನಿರಲ್ಲ, ನೀವು ಮಾತ್ರ ಶಿಕ್ಷೆ ತಗೊಳ್ಳೋ ಹಾಗಿದ್ರೆ ನೀವು ಮಾಡ್ಕೊಳ್ಳಿ, ಇಲ್ಲ ನಾನು ಮಾತ್ರ ನಾನೇ ಜವಾಬ್ದಾರಿ ತಗೋತೀನಿ ಅಂತ ಪ್ರತಾಪ್ ಅವತ್ತು ಹೇಳಿ ಜೋರು ಜೋರಾಗಿ ಮಾಡಿದ್ದುಂಟು. ಆ ಕಾರಣಕ್ಕೆ ನಮ್ಮೆಲ್ರಿಗೂ ಸಿಟ್ಟು ಬಂದಿದ್ದು ನಿಜ. ನಾವು ಅಷ್ಟು ಹೇಳಿನೂ ನೀವು ಕೇಳಲಿಲ್ವಲ್ಲ ನಮ್ಮ ಮಾತನ್ನು, ಯಾಕೆಂದರೆ ಅದು ಜೈಲಿಗೆ ಕೊಟ್ಟಿದ್ದಂಥದ್ದು, ನೀವು ಯಾಕೆ ಮಾಡ್ಕೊಂಡ್ರಿ? ಅಥವಾ ಬಿಗ್ ಬಾಸ್ ಒಂದು ಮಾತು ಕೇಳಿ ಆಮೇಲೆ ಮಾಡ್ಕೊಂಡಿದ್ರೆ ಬೇರೆ. ಈಗ ನೀವು ಮಾಡಿದ್ದು ಗೊತ್ತಿದ್ದು ಮಾಡಿದ್ದು ತಪ್ಪದು, ಮಾಡಬಾರ್ದು ಅಂತ ಹೇಳಿದ ಮೇಲೂ ಮಾಡಿದ್ದು, ಇಡೀ ಮನೆ ಗ್ಯಾಸ್ ಹೋಯಿತು ಅನ್ನೋದು ಸಿಟ್ಟಿತ್ತು ನಮಗೆ. ಬಟ್ ಆ ಇದಕ್ಕೆ ಪ್ರತಾಪ್ ಪಶ್ಚಾತ್ತಾಪ ಪಟ್ಟಿದ್ದು ಉಂಟು, ಇಲ್ಲ ಅಂತಲ್ಲ. ಆಮೇಲೆ ಏನೋ ಮಾಡ್ಕೊಳಕ್ಕೆ ಹೋದರು, ಆಗಲಿಲ್ಲ, ನಾನು ಹೋಗಿ ಅನ್ನ ಕಲಿಸ್ಕೊಟ್ಟು ಇಷ್ಟ ಇರಲಿಲ್ಲ, ನನಗೂ ಸಿಟ್ಟು ಬರ್ತಾಯಿತ್ತು. ಬಟ್ ಸ್ಟಿಲ್ ಎಲ್ಲರೂ ಹೊಟ್ಟೆ ಹಸುವು ಅಂತ ಕೂತಿರ್ತಾರೆ ಅಂದ್ಬಿಟ್ಟು ಒಂದು ಕಪ್ಪಲ್ಲಿ ಎಲ್ರಿಗೂ ಬೌಲಲ್ಲಿ ಹಾಕ್ಕೊಟ್ಟಿದ್ದುಂಟು. ಆಮೇಲೆ ಗೊತ್ತಾಯಿತು ಅದು ಸುದೀಪ್ ಸರ್ ಅಡುಗೆ ನಮ್ಗೆ ಮಾಡಿ ಕಳಿಸ್ಕೊಡ್ತಾ ಇದ್ದಾರೆ ಅಂತ. ಆಮೇಲೆ ನಾನು ಹೇಳಿದೆ, ಈಗೇನಪ್ಪ ನೆಕ್ಸ್ಟ್ ಟೈಮ್ ಮಾಡ್ತೀರಾ ನೀವು ಮುದ್ದೆ ಅಂದರೆ ಅವ್ನು ನಮ್ಸ್ ನಾನಂತೂ ಮಾಡಲ್ಲ ಅಕ್ಕ, ನನಗೇನು ಬೇಡ ಇದು. ಅದಕ್ಕೆ ಹೇಳಿದೆ, ರೂಲ್ಸ್ ಅಂತ ಏನಾದರೂ ಬಂದಾಗ ಕರೆಕ್ಟಾಗಿ ಫಾಲೋ ಮಾಡಬೇಕು, ನಮಗೆ ಕರೆಕ್ಟಾಗಿ ಗೊತ್ತಿದ್ದರೆ ನಾವು ಹೇಳಬೇಕಪ್ಪ ಅಂತ. ಸೊ ಇಲ್ಲಿ ಅಲ್ಲಿ ಗೊತ್ತಿಲ್ಲದೆ ನಡೆದಿದ್ದು, ಅಲ್ಲಿ ಯಾರಿಗೂ ಗೊತ್ತಿರಲಿಲ್ಲ, ಇಲ್ಲಿ ಒಂದು ಸ್ವಲ್ಪ ಗೊತ್ತಿದ್ದು ನಡೀತಲ್ಲ ಅನ್ನೋ ಒಂದು ಸೆಟ್ಟಿತ್ತು ಅಷ್ಟೇ ಹೊರತು ಅದು ಪ್ರತಾಪ್ ಅಥವಾ ವಿನಯ್ ಅಂತ ಅಲ್ಲ.
ವಿನಯ್ ಏನೇ ಮಾಡಿದ್ರು ವಿನಯ್ ವಿರುದ್ಧ ಯಾರು ಮಾತಾಡಲ್ಲ, ಮಾತಾಡೋದು ಮಾತ್ರ ಸಂಗೀತ ಅಷ್ಟೇ, ಮತ್ತೆಲ್ಲರೂ ವಿನಯ್ ವಿರುದ್ಧ ಯಾರು ಮಾತಾಡಲ್ಲ ಅಂತ ನಿಮ್ಗೆ ಅನ್ಸುತ್ತಾ ಬಿಗ್ ಬಾಸ್ ಮನೆ?
ಇಲ್ಲ, ನಾನು ನಾನು ಮೋಸ್ಟ್ಲಿ ಅದು ನಿಮ್ಗೆ ಟೆಲಿಕಾಸ್ಟ್ ಮಾಡಿಲ್ಲ ಅಂತ ಅನಿಸುತ್ತೆ. ನಾನೇ ಎರಡು ಮೂರು ಸಲ ಮಾತಾಡಿದ್ದೀನಿ ವಿನಯ್ ಹತ್ರ.
ಹ್ಮ್ ಹ್ಮ್
ಫಸ್ಟ್ ವೀಕಲ್ಲೇ ಮಾತಾಡಿದ್ದೀನಿ. ಲೈಕ್ ಅವ್ರನ್ನ ನಾಮಿನೇಟ್ ಮಾಡುವಾಗ ಸಂಗೀತ ಸಿಟ್ ಮಾಡಿಕೊಂಡ್ರು, ಕಾರ್ತಿಕ್ ಸಿಟ್ ಮಾಡಿಕೊಂಡ್ರು, ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ ಅವ್ರಿಗೆ ನಾಮಿನೇಷನ್ಸ್ ತಂದರು ಅಂತ.
ಹ್ಮ್ ಹ್ಮ್
ಅವಾಗೇನೋ ಒಂದು ಮಾತು ಬಂತು, ಎಲ್ಲರೂ ಸೇರಿಸಿ ಹೇಳಿದ್ರು ವಿನಯ್, ಎಲ್ಲರೂ ಏನಾದರೂ ಮಾಡ್ಕೊಳ್ಳಿ, ನಾನು ಹೇಗೆ ಮಾಡೋದು ಅದು ಅಂತ.
ಹ್ಮ್ ಹ್ಮ್
ನಾನು ವಿನಯ್ನ ಕರೆದು ಮಾತಾಡಿದೆ, ನೀವು ಜನ್ರಲೈಸ್ ಮಾಡಬೇಡಿ ವಿನಯ್, ಎಲ್ಲರೂ ಅಂದರೆ ಅದ್ರಲ್ಲಿ ನಾನು ಇರ್ತೀನಿ, ಯಾರಿಗೆ ಹೇಳಬೇಕು ಅಂತಿದ್ರು ಅದನ್ನು ನೀವು ಡೈರೆಕ್ಟಾಗಿ ಅವ್ರಿಗೆ ಹೇಳಿ ಅಂತ ನಾನೇ ಫಸ್ಟ್ ವೀಕಲ್ಲೇ ಹೇಳಿದ್ದೀನಿ ವಿನಯ್ಗೆ.
ಹ್ಮ್ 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 ಹ್ಮ್
ಅದಾದ ಮೇಲೆ ಮತ್ತೆ ಕಿಚನ್ ಅಲ್ಲಿ ನಡಿಬೇಕಾದ್ರೆ ಇನ್ನು ಬೇರೆ ವಿಷಯಗಳಲ್ಲಿ ನನಗೂ ವಿನಯ್ಗೂ ಪ್ರಾಬ್ಲಮ್ ಆಗಿದ್ದಿಲ್ಲ, ಎಲ್ಲೂ ಒಪಿನಿಯನ್ಸ್ ಹೇಳೋಕ್ಕಿರಲಿಲ್ಲ. ಬೇರೆಯವ್ರ ವಿಷಯಕ್ಕೆ ಸುಮಾರು ಸಲ ವಿನಯ್ ಹತ್ರ ಮಾತಾಡಿದ್ದಿದೆ ನಾನು. ಅದಾದಮೇಲೆ ಕಿಚನ್ನಲ್ಲಿ ಒಂದು ಸಲ ಮಾತುಕತೆ ನಡಿಬೇಕಾಗಿದೆ, ಮತ್ತಿದೇ ಆಯಿತು. ಇನ್ನು ಇರೋ ಹನ್ನೊಂದು ಜನಕ್ಕೂ ನಾನು ಅದೇನೋ ಹೊಡೆದು ಬಿಡ್ತೀನಿ ಆ ಥರದ್ದೇನೋ ಬಂತು ಮಾತು. ಅವಾಗ ನಾನು ಮತ್ತೆ ವಾಯ್ಸ್ ರೇಸ್ ಮಾಡಿದ್ದಿದೆ, ಯಾರಿಗೆ ಹೇಳ್ತಿದ್ದೀರಾ ನೀವು, ಯಾರಿಗೆ ಹೇಳಬೇಕು ಅಂತಿದ್ರು ಡೈರೆಕ್ಟಾಗಿ ಅವ್ರಿಗೆ ಹೇಳಿ ಅಂತ. ಅವರು ನಾನು ನಿಮ್ಗೆ ಹೇಳ್ತಿಲ್ಲ ಮ್ಯಾಮ್, ನೀವು ಯಾಕೆ ತಗೋತೀರಾ ಅಂತೆಲ್ಲ ಒಂದಷ್ಟು ಕಾನ್ವರ್ಸೇಷನ್ ಆಗತ್ತೆ. ಆಮೇಲೆ ಅವ್ರಿಗೆ ರಿಯಲೈಸ್ ಆಗತ್ತೆ. ನಾ ಹೇಳಿದ್ನಲ್ಲ, ಅವ್ರಿಗೆ ಸಿಟ್ಟಲ್ಲಿ ಮಾತಾಡ್ಬಿಡ್ತಾರೆ, ಮತ್ತೆ ಬಂದು ಸಾರಿ ಕೇಳ್ತಾರೆ. ಆಮೇಲೆ ಬಂದು ಮಾತಾಡಿದ್ದು ಉಂಟು ವಿನಯ್ ಎಲ್ರ ಮುಂದೆ.